ನಮಸ್ಕಾರ ವೀಕ್ಷಕರೇ, ನಮ್ಮ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ Padmanama Bhat ಗುರೂಜಿ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತಿನ ತಂತ್ರ ಏನಪ್ಪ ಅಂದರೆ, ಎರಡು ತುಳಸಿ ಎಲೆ ಸಹಾಯದಿಂದ ಮತ್ತು ಒಂದು ಮುಡಿ ಉಪ್ಪು ಮತ್ತು ಒಂದು ಕಪ್ಪು ಬಟ್ಟೆ ಸಹಾಯದಿಂದ ವೀಕ್ಷಕರೇ, ನೀವು ಯಾರನ್ನಾದರೂ ಸಹ ವಶ ಅಥವಾ ವಶೀಕರಣ ಮಾಡ್ಕೋಬಹುದು. ವೀಕ್ಷಕರೇ, ನೀವು ಯಾರನ್ನಾದರೂ ಇಷ್ಟಪಟ್ಟಿದ್ದೀರಿ ಇರ್ತೀರಾ, ಅವರು ದೂರ ಆಗಿರ್ತಾರೆ, ಇವಾಗ ಮರಳಿ ಪಡ್ಕೋಬೇಕು, ಇವಾಗ ನೀವು ಅವ್ರು ಬಿಟ್ಟಿರೋಕ್ಕಾಗ್ತಾ ಇಲ್ಲ ಅಂತ ಅಂದ್ಕೊಂಡಿದ್ರೆ ಈ ಒಂದು ತಂತ್ರವನ್ನು ಮಾಡಿ. ವೀಕ್ಷಕರೇ, ಏನಿಲ್ಲ ವೀಕ್ಷಕರೇ, ನಾನು ಹೇಳಿದ್ನಲ್ಲ, ಅವರು ನಿಮ್ಮಿಂದ ದೂರ ಆಗಿದ್ದಾರೆ, ಎಷ್ಟೋ ವರ್ಷ ಪ್ರೀತಿ ಮಾಡಿದಿರ್ತೀರ, ಕಾರಣ ಇಲ್ಲಾರ್ದೆ ಹೋಗ್ತಾರೆ, ಕಾರಣ ಇದ್ದರೂ ಸಹ ಹೋಗ್ತಾರೆ. ಇವಾಗ ಅವರು ಮದುವೆ ಆಗೋ ಸಿಚುವೇಶನಲ್ಲಿ ಇರ್ತಾರೆ. ಅಂಥ ಟೈಮಲ್ಲಿ ಏನು ಮಾಡಬೇಕು ಗುರುಜಿ ಅಂತ ನೀವು ಕೇಳ್ಬೋದು. ಏನಿಲ್ಲ, 2 ತುಳಸಿ ಎಲೆ ಮತ್ತು ಒಂದು ಮುಡಿಯಷ್ಟು ಉಪ್ಪು, ಒಂದು ಕಪ್ಪು ಬಟ್ಟೆ, ಈ 3 ವಸ್ತುವಿಂದ ನೀವು ಅವ್ರನ್ನ ಪಡ್ಕೋಬೋದು. ಏನಿಲ್ಲ ವೀಕ್ಷಕರೇ, ನೀವು ಯಾವಾಗ ಮಲಗ್ತಿರಲ್ಲ, ಮಲಗೋ ಮುನ್ನ ಈ ಒಂದು ತಂತ್ರವನ್ನು ಮಾಡಿಬಿಟ್ಟು ಮಲಗಿ ಸಾಕು. ನೀವು ಬೆಳಗ್ಗೆ ಅನ್ನೋಷ್ಟೇ ನಿಮ್ಗೇನಿದೆ ಅದು ಪರಿಹಾರ ಆಗುತ್ತೆ. ಏನಿಲ್ಲ ವೀಕ್ಷಕರೇ, ನೀವು ಮಲಗುವಾಗ 2 ತುಳಸಿ ಎಲೆಯ ಮೇಲೆ ನಿಮ್ಮ ಹೆಸರು ಅವರ ಹೆಸರು ಒಂದೊಂದು ಎಲೆ ಮೇಲೆ ಬರೆದುಬಿಟ್ಟು ಒಂದು ಮುಡಿ ಉಪ್ಪನ್ನು ವೀಕ್ಷಕರೇ ಆ ಒಂದು ಬಟ್ಟೆ ಒಳಗಡೆ ಹಾಕಿಬಿಟ್ಟು ಆ ಎಲೆ ಸಂಪೂರ್ಣವಾಗಿ ಮುಚ್ಚಬೇಕಾಗ್ತದೆ, ಅದು ಕಾಣಬಾರ್ದು. ಎಲೆ ಮುಚ್ಚಿಬಿಟ್ಟು ಗಂಟು ಕಟ್ಟಿಬಿಟ್ಟು ಒಂದು ಸರಳವಾದ ಒಂದು ಮಂತ್ರವನ್ನು ಹೇಳಬೇಕಾಗ್ತದೆ. ಈ ಮಂತ್ರವನ್ನು ನೀವು ವೀಕ್ಷಕರೇ 108 ಬಾರಿ ಪಠನೆ ಮಾಡಬೇಕಾಗ್ತದೆ. ಅರ್ಥ ಆಯ್ತಾ? ಆ ಮಂತ್ರ ಬಂದ್ಬಿಟ್ಟು ಓಂ ಕಾಮೋ ಸಂಮೋಹಿನಿ ವಶಂ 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 ಸ್ವಾಹ ಅಂತ ಈ ಒಂದು ಮಂತ್ರವನ್ನು ನೀವು ಏಕಾಗ್ರತೆ ಅಂದರೆ ನೀವು ನಿಮ್ಮ ಮನಸ್ಸಲ್ಲಿ ಈ ಒಂದು ಮಂತ್ರವನ್ನು ನೀವು 108 ಬಾರಿ ಪಠನೆ ಮಾಡಿಬಿಟ್ಟು ನೀವು ಯಾವ ಜಾಗದಲ್ಲಿ ಮಲಗ್ತೀರಾ, ನಿಮ್ಮ ದಿಂಬಿನ ಕೆಳಗಡೆ ಇಟ್ಕೊಂಡು ಮಲಗಿ. ಬೆಳಗ್ಗೆ ಎದ್ದು ತಕ್ಷಣ ವೀಕ್ಷಕರೇ, ನಿಮ್ಮ ಅಂದರೆ ನೀವು ಯಾವ ನಿಮ್ಮ ಮನೆ ಹತ್ತಿರ ಯಾವುದೇ ಒಂದು 3 ರಸ್ತೆ ಸೇರೋ ಜಾಗದಲ್ಲಿ ಹೋಗಿ ಬಿಸಾಕಿ ಬನ್ನಿ, ಅವರಾಗಿ ಅವರೇ ನಿಮ್ಮ ಹತ್ತಿರ ಬರ್ತಾರೆ. ನಮಸ್ಕಾರ, ಧನ್ಯವಾದಗಳು.